ಹಾಯ್ ವೀಕ್ಷಕರೇ, ನಮಸ್ತೆ. ನಾನು ಇವತ್ತು ಲೈವ್ ಬರುವಂತಹ ಉದ್ದೇಶ, ಇದೀಗಾಗಲೇ ಲೋಕಸಭಾ ಚುನಾವಣೆಯ ಎಕ್ಸಿಟ್ ಪೋಲ್ ಇದೀಗಾಗಲೇ ನಮಗೆಲ್ಲರಿಗೂ ಬಂದು ತಿಳಿದಾಗಿದೆ. ಅದರ ಬಗ್ಗೆ ಸಾಕಷ್ಟು ಚರ್ಚೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ, ಪತ್ರಿಕೆಗಳಲ್ಲಿ, ಮೈನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ನಡೆದುಕೊಂಡೇ ಇದೆ. ಅದು ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತದೆ, ಅದರ ಭಯ, ಒಂದು ಕಡೆ ಭಯ, ಒಂದು ವರ್ಗದಲ್ಲಿ ಭಯ, ಇನ್ನೊಂದು ಮತದಾರರಲ್ಲಿ ಸಂತೋಷ, ಹೀಗೆ ವಿಭಿನ್ನ ರೀತಿಯಲ್ಲಿ ಚರ್ಚೆಗಳು, ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ನಾಳೆ ಜೂನ್ 3 ನಮಗೆಲ್ಲರಿಗೂ ತಿಳಿದಿರುವಂತೆ ಲೋಕಸಭಾ ಚುನಾವಣೆಯ ಮತದಾರರು ಕಳೆದ ಒಂದು ತಿಂಗಳಿನಿಂದ ಕಾಯುತ್ತಿದ್ದಂತಹ ತಮ್ಮ ಅಭ್ಯರ್ಥಿಗಳ, ನಾವು ಮತ ಚಲಾಯಿಸಿದ ನಮ್ಮ ಅಭ್ಯರ್ಥಿಗಳ ಫಲಿತಾಂಶದ ದಿನ. ಅಂದರೆ ಚೊಕ್ಕವಾಗಿ ಹೇಳುವುದಾದರೆ ನಾಳೆ ಲೋಕಸಭಾ ಚುನಾವಣೆಯ ಫಲಿತಾಂಶದ ದಿನವಾಗಿದೆ. ಈ ಸಂದರ್ಭದಲ್ಲಿ ಬಹಳಷ್ಟು ಚರ್ಚೆಗಳು, ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ಚುನಾವಣೆ ಎಂಬುದು ನಮಗೆಲ್ಲರಿಗೂ ತಿಳಿದಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಯು ಅತಿ ಮುಖ್ಯವಾದಂತಹ ಒಂದು ಘಟಕ. ಚುನಾವಣೆ ಬಹಳಷ್ಟು ರಾಜ್ಯಗಳ, ದೇಶಗಳಲ್ಲಿ ಚುನಾವಣೆಯ ಅವಕಾಶ ಇರುವುದಿಲ್ಲ, ಅವರಿಗೆ ಮತದಾನ ಮಾಡುವಂತಹ ಅವಕಾಶವಿರುವುದಿಲ್ಲ. ಸರ್ವಾಧಿಕಾರಿ ಮನೋಭಾವ ಇರುತ್ತದೆ, ಆದ ಕಾರಣ ಅವರಿಗೆ ಮತದಾನ ಮಾಡುವಂತಹ ಅವಕಾಶಗಳು ಇರುವುದಿಲ್ಲ. ಭಾರತದಲ್ಲಿ ಸಂವಿಧಾನದ ಪರವಾಗಿ ಸಂವಿಧಾನದ ಮೂಲಕ ಆಡಳಿತಗಳು ಇರುವುದರಿಂದ ನಮಗೆ ಮತದಾನ ಮಾಡುವಂತಹ ಅವಕಾಶ ಸಂವಿಧಾನ ಮಾಡಿಕೊಟ್ಟಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಇತರ ದೇಶದ ಜನರಿಗಿಂತ ನಾವು ಅತಿ ಭಾಗ್ಯವಂತರಾದಂತಹ ಜನರಾಗಿದ್ದೇವೆ. ಈ ಚುನಾವಣೆ ಎಂಬುದು, ಈ ಮತದಾನ ಮಾಡುವುದು, ಚುನಾವಣೆಯಲ್ಲಿ ಮತದಾನ ಮಾಡುವುದು ಪ್ರಜೆಗಳಿಗೆ ದಕ್ಕಿದಂತಹ ಒಂದು ಉತ್ತಮ ಅವಕಾಶ. ಈ ಅವಕಾಶದಲ್ಲಿ ನಾವು ಯಾರು ನಮ್ಮನ್ನು ಆಳಬೇಕು, ಅರ್ಹರು ಯಾರು, ಅನರ್ಹರು ಯಾರು, ಈ ದೇಶದ ಸಂವಿಧಾನಕ್ಕೆ ಬದ್ಧವಾಗಿ ನಡೆಯುವವರು ಯಾರು, ನಡೆಯದವರು ಯಾರು ಎಂಬ ತೀರ್ಮಾನವನ್ನು ನಾವು ನಮಗೆ ನೀಡಿದಂತಹ ಒಂದು ಮತದಾನದ ಮೂಲಕ ನಾವು ಆಯ್ಕೆ ಮಾಡಿಕೊಳ್ಳುತ್ತೇವೆ, ಅವರಿಗಾಗಿ ಮತ ಚಲಾಯಿಸುತ್ತೇವೆ. ಅದರ ಫಲಿತಾಂಶ ನಾಳೆ ಬರುತ್ತದೆ.
ಈ ಹಿನ್ನೆಲೆಯಲ್ಲಿ ಕೆಲವೊಂದು ವಿಷಯಗಳನ್ನು ಮಾತ್ರ ನಾನು ನಿಮ್ಮ ಮುಂದೆ ಹೇಳಿ ನನ್ನ ಲೈವನ್ನು ಕೊನೆಗೊಳಿಸ್ತೇನೆ. ಮುಖ್ಯವಾಗಿ ನಾಳೆ ಫಲಿತಾಂಶ ಬರಬಹುದು, ಪರವಿರಬಹುದು, ವಿರೋಧವಿರಬಹುದು. ನಾವು ಚುನಾಯಿಸಿದಂತಹ ಮತದಾರರು ಸೋಲಬಹುದು ಅಥವಾ ಸಂವಿಧಾನಬದ್ಧವಾಗಿ ಆಡಳಿತ ನಡೆಸಬೇಕು ಎಂಬ ನಿಟ್ಟಿನಲ್ಲಿ ಮತ ಚಲಾಯಿಸಿದವರಿಗೆ ನಿರಾಶೆಯಾಗಬಹುದು. ಕೋಮುವಾದಿ ಶಕ್ತಿಗಳು ಬಲಿಷ್ಠರಾಗಿ ಬರಬಹುದು, ಬರದೇ ಇರಬಹುದು, ಅದರ ಬೇರೆ ವಿಚಾರ. ಜನಸಾಮಾನ್ಯರಾದ ನಾವು ಇದನ್ನು ನಮ್ಮ ವೈಯಕ್ತಿಕವಾಗಿ ತೆಗೆದುಕೊಳ್ಳಬಾರದು. ಈ ಫಲಿತಾಂಶ ಎಂಬುದು ನಮಗೆ ಈ ದೇಶದಲ್ಲಿ ಸಂವಿಧಾನ ಇರುವವರೆಗೆ ಜನಸಾಮಾನ್ಯರು ನೆಮ್ಮದಿಯಿಂದ ಬದುಕಬಹುದು. ಚುನಾವಣೆ ಮುಗಿಯುತ್ತದೆ, ಮತದಾನ ಮುಗಿಯುತ್ತದೆ, ಫಲಿತಾಂಶಗಳು ಮುಗಿಯುತ್ತದೆ. ಆದರೆ ಜನಸಾಮಾನ್ಯರ ನಡುವೆ ಇರುವಂತಹ ಸಂಬಂಧಗಳು ಮುಗಿಯಬಾರದು. ಮತದಾನದ ದಿನ ಸ್ವಲ್ಪ ವೈಷಮ್ಯ, ಭಿನ್ನಾಭಿಪ್ರಾಯಗಳು, ಅಲ್ಲಿ ಇಲ್ಲಿ ಸ್ವಲ್ಪ ಹೊಡೆಬಡಿತಾಟ ಇದ್ದರೂ ಸಹ ಮತದಾನ ಮುಗಿದ ನಂತರ ಈ ಒಂದು ತಿಂಗಳ ಕಾಲ ಈ ದೇಶದಲ್ಲಿ ಮುಸಲ್ಮಾನರು, ಕ್ರೈಸ್ತರು, ಹಿಂದೂಗಳು, ಇತರ ಜಾತಿಯವರು, ಪುರುಷರು, ಮಹಿಳೆಯರು ಎಲ್ಲರೂ ಸೌಹಾರ್ದಯುತವಾದಂತಹ ಒಂದು ವಾತಾವರಣದಲ್ಲಿ ಬದುಕಿದ್ದೇವೆ. ಈ ಒಂದು ತಿಂಗಳ ಬಳಿಕ ಮತ್ತೆ ಮತದಾನದ ಫಲಿತಾಂಶದ ದಿನ ಬಂದಿದೆ. ಈ ದಿನದಲ್ಲಿಯೂ ಸಹ ನಮ್ಮಲ್ಲಿ ನಮ್ಮ ಅಭ್ಯರ್ಥಿ ಸೋಲಲಿ ಗೆಲ್ಲಲಿ, ನಾವು ನಿರಾಶರಾಗದೆ, ಅತಿ ಅಕ್ರಮಿಗಳಾಗದೆ, ದ್ವೇಷ ಸಾರದೆ, ಇನ್ನೊಬ್ಬರನ್ನು ಹಗೆತನಕ್ಕೆ, ಇನ್ನೊಬ್ಬರು ಅಕ್ರಮ ಮಾಡುವ, ಅನ್ಯಾಯ ಮಾಡುವಂತಹ ಹಗೆತನವನ್ನು ಬೆಳೆಸದೆ, ಇಷ್ಟರವರೆಗೆ ನಾವು ಯಾವ ರೀತಿಯಲ್ಲಿ ಸೌಹಾರ್ದಯುತವಾದಂತಹ ವಾತಾವರಣದಲ್ಲಿ ಬದುಕಿದ್ದೇವೆಯೋ ಅದೇ ರೀತಿಯ ವಾತಾವರಣದಲ್ಲಿ ಸಹ ಇನ್ನು ಮುಂದೆ ನಾವು ಬದುಕಬೇಕಾಗಿದೆ. ಎಲ್ಲರೂ ಮತದಾನ ಮಾಡಿರುವುದು ಈ ದೇಶದ ಬೆಳವಣಿಗೆಗಾಗಿ, ವೈಯಕ್ತಿಕ ಬೆಳವಣಿಗೆಗೆ ಮತದಾನ ಮಾಡಿರುವುದು ಬಹಳ ಕಡಿಮೆ. ಮಾಡಿ ಎಲ್ಲರೂ ಈ ದೇಶದ ಪ್ರತಿಯೊಬ್ಬ ಮತದಾರರೂ ಸಹ ಚುನಾವಣೆಯ ದಿವಸ ಮತದಾನ ಮಾಡಿರುವುದು ಈ ದೇಶದ ಅಭಿವೃದ್ಧಿಗಾಗಿ. ಈ ದೇಶವು ವಿಶ್ವದಲ್ಲೇ ಗುರುತಿಸಬೇಕು, ವಿಶ್ವದಲ್ಲಿ ನಂಬರ್ 1 ದೇಶವಾಗಿ ಬದಲಾಗಬೇಕು. ಈ ದೇಶವು ಅಮೇರಿಕಾ, ಇಂಗ್ಲೆಂಡ್, ಫ್ರಾನ್ಸ್ನಂತೆ ಅಭಿವೃದ್ಧಿ ಹೊಂದಬೇಕು ಎಂಬ ಏಕೈಕ ಉದ್ದೇಶದಿಂದ ಇಲ್ಲಿ ಸಾಕ್ಷರತೆ ಹೆಚ್ಚಬೇಕು, ಇಲ್ಲಿ ಜನಸಾಮಾನ್ಯರು ಶಾಂತಿ ಸಮಾಧಾನದಿಂದ ಬದುಕಬೇಕು ಎಂಬ ಏಕೈಕ ಉದ್ದೇಶದಿಂದ ಎಲ್ಲರೂ ಮತದಾನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಫಲಿತಾಂಶ ಪರವಾಗಿರಲಿ ವಿರೋಧವಾಗಿರಲಿ, ಅದು ನಮ್ಮ ವೈಯಕ್ತಿಕವಾದ ಗುಣಗಳ ಮೇಲೆ ಪರಿಣಾಮ ಬೀರಬಾರದು. ನಮ್ಮ ಅಭ್ಯರ್ಥಿಯ ವಿರುದ್ಧ ಮತದಾನ ಮಾಡಿದಂತಹ ವ್ಯಕ್ತಿಯನ್ನು ನೋಡುವಾಗ ನಮ್ಮಲ್ಲಿ ದ್ವೇಷ ಹುಟ್ಟಬಾರದು. ಒಂದು ವೇಳೆ ನಮ್ಮ ಅಭ್ಯರ್ಥಿ ಸೋತು ನಮ್ಮ ವಿರೋಧಿ ಅಭ್ಯರ್ಥಿ ಗೆದ್ದರೂ ಸಹ ನಾವು ಅವನಿಗೆ ನೋವುಂಟು ಮಾಡುವಂತಹ ರೀತಿಯಲ್ಲಿ ನಾವು ವರ್ತಿಸಬಾರದು, ಅಥವಾ ಅವನಲ್ಲಿ ನಮ್ಮ ದ್ವೇಷವನ್ನು ತೀರಿಸುವ ರೀತಿಯಲ್ಲಿ ವರ್ತಿಸಬಾರದು. ಈ ನಿಟ್ಟಿನಲ್ಲಿ ಈ ದೇಶ ಎಂಬುದು, ಭಾರತ ದೇಶ ಎಂಬುದು ಎಲ್ಲ ಧರ್ಮದವರ ಕೊಡುಗೆ ಸಮಾನವಾಗಿದೆ. ಇಲ್ಲಿ ಯಾರೂ ಕೂಡ ಪರಸ್ಪರ ವಿದ್ವೇಷ ಸಾರುವಂತಹ ವಾತಾವರಣವನ್ನು ನಿರ್ಮಿಸಲಿಲ್ಲ. ದೇಶದಲ್ಲಿ ಸ್ವಾಮಿ ವಿವೇಕಾನಂದರು ದೇಶದುದ್ದಕ್ಕೂ ಸಂಚರಿಸಿದ್ದಾರೆ. ಅವರು ಬೋಧಿಸಿದಂತಹ ನೀತಿಗಳು, ಶ್ರೀನಾರಾಯಣ ಗುರು ಕಲಿಸಿದಂತಹ ಪಾಠಗಳು, ಅದೇ ರೀತಿ ಧಾರ್ಮಿಕ ನೇತಾರರು, ಸಾಮಾಜಿಕ ನೇತಾರರು ಬೋಧಿಸಿದಂತಹ ಪಾಠಗಳು ನಮಗೆ ಮಾದರಿಯಾದಂಥ ಪಾಠಗಳಾಗಿವೆ. ಅವುಗಳೆಲ್ಲವನ್ನು ನಾವು ನಮ್ಮ ಮನಸ್ಸಿಗೆ ತೆಗೆದುಕೊಂಡು, ನಾವು ಅರಿತುಕೊಂಡು, ನಾವೆಲ್ಲರೂ ಮನುಷ್ಯರು ಎಂಬ ಭಾವದಿಂದ ನಾವು ಬದುಕಬೇಕು. ಏಕೆಂದರೆ ಸಹೋದರರೇ, ಜೀವನವೆಂಬುದು ಅತ್ಯಮೂಲ್ಯವಾದಂತಹ ಒಂದು ಅವಸ್ಥೆ. ಈ ಅವಸ್ಥೆಯಲ್ಲಿ ನಮಗೆ ಮರಣ ಯಾವಾಗ ಬರುತ್ತದೆ, ನಾವು ಯಾವಾಗ ಸಾಯುತ್ತೇವೆ ಎಂಬ ನಿಶ್ಚಿತ ನಮಗಿಲ್ಲ. ಆದ್ದರಿಂದ ಈ ಭೂಮಿಯಲ್ಲಿ ನಾವು ಜೀವಿಸುವಂತಹ ಕಾಲಾವಧಿಯಲ್ಲಿ ಪರಸ್ಪರ ಅನ್ಯೋನ್ಯತೆಯಿಂದ, ಪರಸ್ಪರ ಸೌಹಾರ್ದತೆಯಿಂದ ನಾವು ಬದುಕಬೇಕಾಗಿದೆ. ವಸುದೈವ ಕುಟುಂಬಕಂ ಎಂದು ವೇದಗಳು ಸಾರುತ್ತದೆ. ಸರ್ವೋ ಜನೋ ಸುಖಿನೋ ಭವಂತು ಎಂದು ಹೇಳುತ್ತದೆ. ಎಲ್ಲರೂ ಸಮಾನರು, ಮಾನವರೆಲ್ಲರೂ ಸಮಾನರು ಎಂದು ಧರ್ಮಗಳು ಬೋಧಿಸುತ್ತದೆ. ಇಲ್ಲಿ ಮದರ್ ತೆರೇಸಾ ಆಗಿರಲಿ, ಶಿಶುನಾಳ ಶರೀಫರಾಗಿರಲಿ, ಅದೇ ರೀತಿ ನಾರಾಯಣ ಗುರುಗಳಾಗಿರಲಿ, ಎಲ್ಲರೂ ಈ ದೇಶದ ಅಭಿವೃದ್ಧಿಗಾಗಿ, ಈ ದೇಶದ ಒಳಿತಿಗಾಗಿ, ಸೌಹಾರ್ದತೆಗಾಗಿ ಕೆಲಸ ಮಾಡಿದವರು. ಈ ನಿಟ್ಟಿನಲ್ಲಿ ಪ್ರೀತಿಯ ಮತದಾರ ಬಾಂಧವರೇ, ಫಲಿತಾಂಶದ ದಿನ ನಾವು ಅತ್ಯಂತ ಜಾಗರೂಕತೆಯಿಂದ ಸೋಷಿಯಲ್ ಮೀಡಿಯಾಗಳಲ್ಲಿ ಸಹ ವ್ಯಂಗ್ಯ ಮಾಡುವಂತಹ ರೂಪದಲ್ಲಿ ಕಮೆಂಟ್ಸ್ಗಳನ್ನು ಹಾಕುವುದು, ಪೋಸ್ಟುಗಳನ್ನು ಹಾಕುವುದು, ಇದೆಲ್ಲವನ್ನು ನಾವು ಬಿಟ್ಟು ಬಿಡಬೇಕು. ನಾವು ನಮ್ಮಲ್ಲಿ ಪೈಪೋಟಿಗಳಿರಬೇಕು, ಪರಸ್ಪರ ಪೈಪೋಟಿಗಳಿರಬೇಕು. ಆದರೆ ಆ ಪೈಪೋಟಿಗಳು, ಭಿನ್ನಾಭಿಪ್ರಾಯಗಳು, ವೈಚಾರಿಕ ಭಿನ್ನತೆಗಳು ನಮ್ಮಲ್ಲಿ ಪರಸ್ಪರ ದ್ವೇಷವನ್ನು ಉಂಟು ಮಾಡುವ ರೀತಿಯಲ್ಲಿ ಇರಬಾರದು ಎಂಬುದೇ ನನ್ನ ಈ ವಿಡಿಯೋದ ಉದ್ದೇಶ. ಏಕೆಂದರೆ ಇಲ್ಲಿ ದೇಶದಲ್ಲಿ ಹಲವಾರು ಸಮಸ್ಯೆಗಳು ಇವೆ. ಇಲ್ಲಿ ಬಡತನ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಅನಕ್ಷರತಾ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ, ಸಾಕ್ಷರತೆಗೊಳ್ಳುತ್ತಾ ಇಲ್ಲ. ಕೃಷಿ ಮಾಡುವವರು ಕಡಿಮೆಯಾಗುತ್ತಾ ಇದ್ದಾರೆ. ಈ ದೇಶ ಕಾರ್ಪೊರೇಟ್ ಶಕ್ತಿಗಳ ಬಲೆಯಲ್ಲಿ ಸಿಲುಕಿಕೊಂಡಿದೆ. ಆದ್ದರಿಂದ ಈ ದೇಶವನ್ನು ವಿದ್ಯಾವಂತ ರಾಷ್ಟ್ರವಾಗಿ, ಅಭಿವೃದ್ಧಿಯ ರಾಷ್ಟ್ರವಾಗಿ, ಪ್ರಗತಿಯ ರಾಷ್ಟ್ರವಾಗಿ ಬದಲಾಯಿಸುವುದು ಮತದಾರರ ಜವಾಬ್ದಾರಿಯಾಗಿದೆ. ಚುನಾವಣೆಯಲ್ಲಿ ಮತದಾನ ಮಾಡಿದ ಮೇಲೆ ಮತದಾರರ ಜವಾಬ್ದಾರಿ ಮುಗಿಯಿತು ಎಂದು ನಾವು ಗಣಿಸಬಾರದು. ಚುನಾವಣೆಯಲ್ಲಿ ಯಾರೇ ಗೆಲ್ಲಲಿ, ನಾವು ಅವರನ್ನು ಪ್ರಶ್ನಿಸುವಂತಹ ಮನೋಭಾವ ನಮ್ಮಲ್ಲಿರಬೇಕು. ನಮ್ಮ ಅಭ್ಯರ್ಥಿ ಅಥವಾ ನಮ್ಮ ಅಭ್ಯರ್ಥಿ ಅಲ್ಲದಿದ್ದರೂ ಸಹ ಒಬ್ಬ ಜನಪ್ರತಿನಿಧಿಯಾಗಿ ಆಯ್ಕೆಯಾದ ಮೇಲೆ ನಾವು ಅವನನ್ನು, ಆ ವ್ಯಕ್ತಿಯನ್ನು ಸಮಾಜ ಕಲ್ಯಾಣಕ್ಕಾಗಿ ಸದುಪಯೋಗಪಡಿಸಬೇಕು. ಒಂದು ವೇಳೆ ಆ ವ್ಯಕ್ತಿ ನಿರಾಕರಿಸುವುದಾದರೆ ಅದರ ವಿರುದ್ಧ ಪ್ರಶ್ನಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ನನ್ನ ಅಭ್ಯರ್ಥಿ ಗೆದ್ದಿದ್ದಾನೆ, ಅವನ ವಿರುದ್ಧ ನಾನು ಮಾತನಾಡುವುದಿಲ್ಲ ಎಂಬ ಮನೋಭಾವ ಕೂಡ ನಮ್ಮಲ್ಲಿರಬಾರದು. ಅದೇ ರೀತಿ ಅವನು ಗೆದ್ದವನು ನನ್ನ ಅಭ್ಯರ್ಥಿ ಅಲ್ಲ ಎಂಬ ಮನೋಭಾವ ಕೂಡ ನಮ್ಮದಾಗಿರಬಾರದು. ಯಾರೇ ಗೆಲ್ಲಲಿ, ಪಕ್ಷ ಎಂಬುದು ಚುನಾವಣೆಯಲ್ಲಿ ಗೆಲ್ಲಲು ಬೇಕಾಗಿರುವ ಒಂದು ವೇದಿಕೆಯಷ್ಟೇ. ಒಂದು ವೇಳೆ ಅವನು ಗೆದ್ದ ನಂತರ ಇದು ಎಲ್ಲ ಈ ಊರಿನಲ್ಲಿರುವಂತಹ ಸಕಲ ವ್ಯಕ್ತಿಗಳ ಪ್ರತಿನಿಧಿಯಾಗಿ ಅವನು ಬದಲಾಗುತ್ತಾನೆ. ಇದು ಸಂವಿಧಾನ ಕೊಟ್ಟಂತಹ ದೊಡ್ಡ ಉಡುಗೊರೆ. ಈ ಉಡುಗೊರೆಯನ್ನು ನಾವು ಪಾಲಿಸಬೇಕಾಗಿದೆ. ಪ್ರೀತಿಯ ನನ್ನ ವೀಕ್ಷಕರೇ, ಈ ನನ್ನ ಮಾತುಗಳನ್ನು, ಏಕೆಂದರೆ ಇವತ್ತು ರಾತ್ರಿ ನಾನು ಲೈವ್ ಬರುವಂತಹ ಉದ್ದೇಶ ಕೂಡ ಅದೇ ಆಗಿತ್ತು. ಇದರಲ್ಲಿ ಒಂದು ವ್ಯಕ್ತಿಗೆ ನನ್ನ ಉದ್ದೇಶ, ನನ್ನ ಸಂದೇಶ ತಲುಪಿದೆ ಎಂದಾದರೆ ನಾನು ಸಂತೃಪ್ತನಾಗುತ್ತೇನೆ. ಏಕೆಂದರೆ ನಮಗೆಲ್ಲರಿಗೂ ತಿಳಿದಿರುವಂತೆ ಫಲಿತಾಂಶದ ಮೇಲೆ ನಡೆಯುವಂಥ ಫಲಿತಾಂಶಗಳು ನಮ್ಮ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರಬಾರದು. ಅಷ್ಟೇ ನನ್ನ ಮಾತಿನ ನನ್ನ ವಿಡಿಯೋದ ಉದ್ದೇಶ. ಫಲಿತಾಂಶ ಪರವಾಗಿರಲಿ, ವಿರೋಧವಾಗಿರಲಿ, ಇದು ನಮ್ಮ ವ್ಯಕ್ತಿತ್ವದ ಮಾನವೀಯ ಗುಣಗಳ ಮೇಲೆ ಪ್ರಭಾವ ಬೀರಬಾರದು. ಆದ್ದರಿಂದ ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೀವು ಆದಷ್ಟು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು, ನಾನು ನನ್ನ ಅಭಿಪ್ರಾಯಗಳನ್ನು ಈ ವಿಡಿಯೋದ ಮೂಲಕ ತಿಳಿಸಿದ್ದೇನೆ, ನಿಮ್ಮ ಅಭಿಪ್ರಾಯಗಳನ್ನು ನೀವು ಕಮೆಂಟ್ಸ್ ಮಾಡಬಹುದು. ಅದೇ ರೀತಿ ಈ ಚಾನಲ್ನಲ್ಲಿ ಹಲವಾರು ವಿಡಿಯೋಗಳನ್ನು ನಾನು ಹಾಕುತ್ತಾ ಇದ್ದೇನೆ. ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಹಲವಾರು ಸಿನಿಮಾಗಳ ಬಗ್ಗೆ ವಿಮರ್ಶೆಯನ್ನು ಮಾಡುತ್ತೇನೆ, ಪುಸ್ತಕದ ವಿಮರ್ಶೆ ಮಾಡುತ್ತೇನೆ. ನನ್ನ vlog ಕೂಡ ಇದರಲ್ಲಿದೆ. ಅದೇ ರೀತಿ ಕೆಲವೊಂದು ಹಾಡುಗಳನ್ನು ಸಹ ಇದರಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದನ್ನು ನನ್ನದೇ ಆದಂತಹ ಆಲೋಚನೆಯಲ್ಲಿರುವಂತಹ ಸಣ್ಣ ಚಾನೆಲ್. ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ, ಏಕೆಂದರೆ ನಿಮ್ಮ ಪ್ರೋತ್ಸಾಹ ಇರುವುದರಿಂದಲೇ ನಮಗೆ ಒಳ್ಳೆಯ ಒಳ್ಳೆಯ ವಿಡಿಯೋವನ್ನು ಹಾಕಲು ಸಾಧ್ಯವಾಗುತ್ತದೆ. ಆದ್ದರಿಂದ ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ ಹೇಳಿದಂತಹ ಎಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ನಾವೆಲ್ಲರೂ ಏಕೋದರ ಸಹೋದರರಾಗಿ ಐಕ್ಯದಿಂದ ಸಾಗೋಣ. ಈ ದೇಶವನ್ನು ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ಯಲು ನಾವೆಲ್ಲರೂ ಶ್ರಮಿಸೋಣ. ಫಲಿತಾಂಶಗಳು ಏನೇ ಇರಲಿ, ಅದು ನಮ್ಮ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರದಿರಲಿ ಎಂಬ ಮಾತನ್ನು ಮತ್ತೊಮ್ಮೆ ನೆನಪಿಸುತ್ತಾ, ಚುನಾವಣೆಯಲ್ಲಿ ಗೆಲ್ಲುವಂತಹ ಎಲ್ಲ ಅಭ್ಯರ್ಥಿಗಳಿಗೆ ನನ್ನ ಶುಭಾಶಯನ್ನು ಕೋರುತ್ತಾ, ಅದೇ ರೀತಿ ಸೋತವರು ನಿರಾಶರಾಗಬಾರದು. ಈ ಜಗತ್ತು ಚಕ್ರದಂತೆ ಅದು ತಿರುಗುತ್ತಾ ಇರುತ್ತದೆ. ಸೋತವರು ಮತ್ತೆ ಗೆಲ್ಲುತ್ತಾರೆ, ಗೆದ್ದವರು ಮತ್ತೆ ಸೋಲುತ್ತಾರೆ. ಹೊಸ ಯುಗಗಳು ಪ್ರಾರಂಭವಾಗುತ್ತದೆ, ಹೊಸ ವ್ಯಕ್ತಿಗಳು ಬರುತ್ತಾರೆ. ಹೀಗೆ ಜೀವನವೆಂಬ ಚಕ್ರದಲ್ಲಿ ಸೋಲು ಗೆಲುವು ಕೂಡ ತಿರುಗುವಂತಹ ಒಂದು ಚಲನಾ ವ್ಯವಸ್ಥೆಯಾಗಿದೆ. ಆದ್ದರಿಂದ ಸೋಲು ಗೆಲುವು, ಫಲಿತಾಂಶಗಳು ನಮ್ಮ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರದಿರಲಿ ಎಂಬ ಮಾತಿನೊಂದಿಗೆ ಮತ್ತೊಮ್ಮೆ ಎಲ್ಲ ಅಭ್ಯರ್ಥಿಗಳಿಗೆ, ವಿಜಯಗೊಳ್ಳುವಂತಹ ಎಲ್ಲ ಅಭ್ಯರ್ಥಿಗಳಿಗೆ ಶುಭಾಶಯವನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ತಪ್ಪದೇ ಈ ವಿಡಿಯೋ ಶೇರ್ ಮಾಡಲು ಮರೆಯಬೇಡಿ.